ಕೊಬ್ಬರಿ ಮಾರಲು nafed ಕೇಂದ್ರದಲ್ಲಿ ನೋಂದಣಿ ಕಡ್ಡಾಯ ಅಂತ ತಿಳಿಸಲಾಗಿದೆ. ಇದರಿಂದಾಗಿ ನೋಂದಣಿಗೆ nafed ಮುಂದೆ ತೆಂಗು ಬೆಳೆಗಾರರು ಪರದಾಟವನ್ನ ಪಡ್ತಿದ್ದಾರೆ. ಸರ್ವರ್ ಸಮಸ್ಯೆಯಿಂದ ಕಾದು ಕಾದು ಹೈರಾಣಾಗಿದ್ದಾರೆ ಅನ್ನದಾತರು. ತುಮಕೂರಿನ ತುರುವೇಕೆರೆ ತಾಲೂಕಿನ ಎಪಿಎಂಸಿಯಲ್ಲಿ ರೈತರು ವಾಗ್ವಾದ ಕೂಡ ನಡೆಸಿದ್ದಾರೆ. ಸುಡು ಬಿಸಿಲ ನಡುವೆ ಕುಡಿಯೋ ನೀರಿಲ್ಲದೆ ರೈತರು ಪರದಾಡಿದ್ದಾರೆ. nafed ಕೇಂದ್ರದ ಮುಂದೆ ಕಾದು ಬಸವಳಿದಿದ್ದಾರೆ ಅನ್ನದಾತರು ಅಂತಾನೆ ಹೇಳಬಹುದು. ಕಳೆದ ಸೋಮವಾರದಿಂದ ಶುರುವಾಗಿದೆ ನೋಂದಣಿ ಕಾರ್ಯ. ಹೀಗಾಗಿ ರೈತರು ನೋಂದಣಿ ಮಾಡಿಸಿಕೊಳ್ಳಲೇಬೇಕು ಅಂತ ಬಂದು ಗಂಟೆಗಟ್ಟಲೆ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಕಾರಣ ಸರ್ವರ್ ಇಲ್ಲ, ನೆಟ್ವರ್ಕ್ ಸಮಸ್ಯೆ. ಸೊ ಹೀಗಾಗಿ ರೈತರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ವಾಗ್ವಾದ ಕೂಡ ನಡೆಸಿದ್ದಾರೆ ಅಂತಾನೆ ಹೇಳಬಹುದು. ಎಷ್ಟೊತ್ತಂತ ಕಾಯಕ್ಕಾಗುತ್ತೆ? 1 ಗಂಟೆ, 2 ಗಂಟೆ, ಅಬ್ಬಬ್ಬ ಅಂದ್ರೆ 3 ಗಂಟೆ. ಆದ್ರೆ ದಿನವಿಡೀ ಇಲ್ಲೇ ಕಾಯಬೇಕು ಅಂದ್ರೆ ರೈತರಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ? ಕುಡಿಯೋದಕ್ಕೆ ನೀರಿಲ್ಲದೆ, ತಿನ್ನೋದಕ್ಕೆ ಊಟ ಇಲ್ಲದೆ ದಿನಪೂರ್ತಿ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನೋಂದಣಿ ಕೇಂದ್ರದ ಮುಂದೆ ರೈತರು ಸಾಲುಗಟ್ಟಿ ನಿಂತಿದ್ದಾರೆ. ಸರ್ವರ್ ಸಮಸ್ಯೆಯಿಂದಾಗಿ ಕುಪಿತಗೊಂಡಿರುವ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಏನೋ 5-3 ಗಂಟೆಯಿಂದ ಬಂದೆ, 4 ಗಂಟೆಯಿಂದ ಬಂದೆ. ಯಾರ್ರೀ ಬರಕ್ ಹೇಳಿದ್ದಾರೆ ಇವ್ರಿಗೆಲ್ಲ?
ಬೆಳಗ್ಗೆ ಇದು ಮಾಡಿರೋದು ಸೋಮವಾರದಿಂದ ಇದು ಅಂತಂದ್ರೆ
3 ಡೇಸ್ ಹಿಂದೆ ನಾನೇ ವಿಚಾರಿಸಿದ್ದೆ, ಮೊನ್ನೆ ಇವತ್ತಿಂದ ತಗಂತೀನಿ ಅಂತ ಹೇಳಿದ್ರು, ಸೋಮವಾರದಿಂದ.
ಯಾರು ತಗೊಳಕ್ ಹೇಳಿಲ್ಲ?
ಇಲ್ಲ, ಆಫೀಸಲ್ಲೇ ಹೇಳಿದ್ರು, ಇಲ್ಲ ಆಫೀಸಲ್ಲೇ ಹೇಳಿದ್ರೆ.
ಆಫೀಸಲ್ಲಿ ಹೇಳಿದ್ರು, ಅವ್ರ ಫೋನ್ ನಂಬರ್ ಹಾಕಿದ್ರೆ ಫೋನ್ ಮಾಡಿದ್ದು.
ಅಧಿಕೃತವಾಗಿ ಯಾವುದೇ ಹೇಳಿಕೆ ಕೊಟ್ಟಿಲ್ಲ ನೀವು, ಅಲ್ವಾ?
ತಾಲೂಕು ಆಡಳಿತಕ್ಕೆ ನೀವು ಮೆಸೇಜ್ ಕೊಡೋದು ಮಾಡಿದ್ರೆ ನಾನು ಆನ್ಸರ್ ಮಾಡೋದ್ರಿಂದ ರೈತರಿಗೆ ನೀವು ಆನ್ಸರ್ ಮಾಡ್ತಾ ಇದ್ರೆ ನಾನು
ಹತ್ರ ಮಾತಾಡಿ ಅದು ಲೇಟ್ ಆಯ್ತಲ್ಲ ಸರ್. ಅವತ್ತಾದಾಗ ತಾಂತ್ರಿಕ ದೋಷ ಅಂತ ಲೆಟರ್ ಹಾಕ್ಬಿಟ್ಟು ಹೇಳ್ತೀವಿ.
ಪೊಲೀಸರು ಬರ್ದಿಲ್ಲ ನೀವು ಲೆಟರ್ನ? ಪೊಲೀಸ್
ಇಲ್ಲ, ನಾವು ಫೋನ್ ಮಾಡಿ 112 ಫೋನ್ ಮಾಡಿ ಕರ್ಸಿದ್ದು ಅವಾಗ ಜನ ನೂಕಾಡಕ್ಕೆ ಶುರುವಾದಾಗ.
ಪೊಲೀಸರು
ನಾನು ಫೋನ್ ಮಾಡಿದ್ರೆ ಏನು ಗೊತ್ತಿಲ್ಲ ಅಂತ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರಲ್ಲ.
ಇಲ್ಲ, ಆಮೇಲೆ ಕೊಟ್ಟು ಬನ್ನಿ.
ಈಗ ಫೈನಲ್ ಏನು ಡಿಸಿಷನ್ ತಗೋತಾರೆ, ಹೆಂಗ್ ಡಿಸಿಷನ್ ಮಾಡ್ತಾರೆ? ನಾನು ರೈತ ತೊಂದರೆ ಆಗಬಾರ್ದು, ರೈತ ಸಮಸ್ಯೆ ಆಗಬಾರ್ದು, ಮುಂದೆ ನಡೀಬೇಕು ಅಷ್ಟೇ ನನ್ನ ಉದ್ದೇಶ.
ಅದೇ ಕೌಂಟರ್ ಜಾಸ್ತಿ
ಯಾವ ಥರ ಪ್ಲಾನ್ ಮಾಡ್ತೀವಿ? ನಮ್ಮ ಪ್ಲಾನ್ ಅಂತ ನಿಮ್ಗೆ ಕೇಳಿಲ್ಲ ನೀವು.
ಸರ್,
ಕಸ್ಬಾ ಹುಬ್ಳಿಗೆ ಎರಡು ಕೌಂಟರ್ ಮಾಡಿ. ಈಗ ನಿಂತಿರೋರಿಗೆ ಎಲ್ಲರಿಗೂ ಗೊತ್ತಾ ಇಲ್ಲ, ಇದು ಕೊಡಿ, ಟೋಕನ್ ಕೊಡಿ. ಸರಿಯಣ್ಣ, ಒಬ್ರು ಮಾತಾಡ್ತಾರೆ ಕೊಡಿ ಸರ್. 80 ಜನ 80% ನೀವು ಇದು ಕೊಡಿ, ಟೋಕನ್ ಕೊಡಿ ಒನ್ ಡೇ.
ಈಗ ಒಂದು ಸಿಸ್ಟಮ್ ಅಲ್ಲಿ ಎಷ್ಟು ಜನ ರೈತನ ಹ್ಯಾಂಡಲ್ ಮಾಡ್ಬೋದು ಒಂದು ದಿನಕ್ಕೆ?
10 ಜನ ಕಮ್ಮಿ ಕೊಡಿ.
ಕೊಡ್ಬೇಕಾಗುತ್ತೆ ಆ ಥರ. ಬೆಳಗ್ಗೆ ಇದು ಮಾಡಿರೋದು ಸೋಮವಾರದಿಂದ ಇದು ಅಂತಂದ್ರೆ
3 ಡೇಸ್ ಹಿಂದೆ ನಾನೇ ವಿಚಾರಿಸಿದ್ದೆ, ಮೊನ್ನೆ ಇವತ್ತಿಂದ ತಗಂತೀನಿ ಅಂತ ಹೇಳಿದ್ರು, ಸೋಮವಾರದಿಂದ.
ಯಾರು ತಗೊಳಕ್ ಹೇಳಿಲ್ಲ ಯಾರು?
ಇಲ್ಲ, ಆಫೀಸಲ್ಲೇ ಹೇಳಿದ್ರು, ಇಲ್ಲ ಆಫೀಸಲ್ಲೇ ಹೇಳಿದ್ರೆ.
ಆಫೀಸಲ್ಲಿ ಹೇಳಿದ್ರು, ಅವ್ರ ಫೋನ್ ನಂಬರ್ ಹಾಕಿದ್ರೆ ಫೋನ್ ಮಾಡಿದ್ದು.
ಅಧಿಕೃತವಾಗಿ ಯಾವುದೇ ಹೇಳಿಕೆ ಕೊಟ್ಟಿಲ್ಲ ನೀವು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.